ನಮ್ಮ ದೇಸಾಯಿ ಟೀಮ್ ಎಲ್ರಿಗೂ ನಮಸ್ಕಾರ. ನನಗೆ ದೇಸಾಯಿ ಇದು ಟೀಸರ್ ನೋಡಿದರೆ ಇದೊಂದು ದೊಡ್ಡ ಫ್ಯಾಮಿಲಿ ಥರ ಅನಿಸುತ್ತೆ. ಇಷ್ಟೆಲ್ಲ ದೊಡ್ಡ ಆರ್ಟಿಸ್ಟ್ಗಳ ಜೊತೆ ಆ್ಯಕ್ಟ್ ಮಾಡೋಕೆ ಅವಕಾಶ ಸಿಕ್ಕಿದ್ದು ನಿಜವಾಗ್ಲೂ ನನ್ನ ಅದೃಷ್ಟ. ನಾನು ಲವ್ ತ್ರೀ ಸಿಕ್ಸ್ಟಿ ಆದಮೇಲೆ ಸುಮಾರು ಒಂದು ಟ್ವೆಂಟಿ ಫೈವ್ ಸ್ಟೋರೀಸ್ ಕೇಳಿದ್ದೆ. ಅದರಲ್ಲಿ ಒಂದು ಸಿಕ್ಸ್ ಮೂವೀಸ್ ರಿಜೆಕ್ಟ್ ಮಾಡಿದ್ದೆ. ಇವಾಗ ಈ ಟೀಸರ್ ನೋಡಿದ್ಮೇಲೆ ನನಗೆ ರಿಜೆಕ್ಟ್ ಮಾಡಿದ್ದೀನಿ ಅನ್ನೋ ಗಿಲ್ಟೇ ಇಲ್ಲ. It worth. ಇಷ್ಟು ವೇಟ್ ಮಾಡಿದ್ದಕ್ಕೂ ಇಂಥ ಒಳ್ಳೇದು ವರ್ತ್ ಅನಿಸುತ್ತೆ ನನಗೆ. ಮತ್ತು ಈ ದೇಸಾಯಿ ಸ್ಟೋರಿ ಕೇಳಿದ ತಕ್ಷಣ ನನಗೆ ಮಾಡಿದರೆ ಇಷ್ಟು ಪವರ್ಫುಲ್ ಕ್ಯಾರೆಕ್ಟರ್ ಮಾಡ್ಬೇಕಂತ ಅನ್ನಿಸ್ತು. ನಂದು ಲವ್ ತ್ರೀ ಸಿಕ್ಸ್ಟಿನಲ್ಲಿ ಇರೋ ಕ್ಯಾರೆಕ್ಟ್ರಿಗೂ ಈ ಸಿನಿಮಾಲಿ ಇರೋ ಕ್ಯಾರೆಕ್ಟ್ರಿಗೂ ತುಂಬ ಡಿಫ್ರೆನ್ಸು. ನನಗೆ ಈ ಸಿನಿಮಾದಲ್ಲಿ ನಿಜವಾದ ಹೆಸರು ಕೂಡ praveen DESAI ಅಂತಲೇ ಇಟ್ಟಿದ್ದಾರೆ. Thank you sir. ನನಗೆ ಈ ಸಿನಿಮಾ, ಇದು ಒಂದು ಸಿನಿಮಾ ಆಲ್ಮೋಸ್ಟ್ ಒಂದು ಫೈವ್ ಸಿನಿಮಾ ಆದಷ್ಟು ಎಕ್ಸ್ಪೀರಿಯನ್ಸ್ ಕೊಟ್ಟಿದೆ ಈ ಸಿನಿಮಾ. ಅಷ್ಟು ಹಾರ್ಡ್ ವರ್ಕ್ ಮಾಡಿದ್ದೀವಿ ಈ ಸಿನಿಮಾಗೋಸ್ಕರ. ಈ ಸಿನಿಮಾ ಚೆನ್ನಾಗಿ ಬಂದಿದೆ, ಖಂಡಿತ ಗೆಲ್ಲೇ ಗೆಲ್ಲುತ್ತೆ ಅನ್ನೋ ನಂಬಿಕೆ ನನಗಿದೆ ಸರ್. ನಮ್ಮ ನಾಗಿರೆಡ್ಡಿ ಸರು, ಡೈರೆಕ್ಟರ್ ಸರು, ಎಷ್ಟು ಡೆಡಿಕೇಶನ್ ಅಂದರೆ ಈ ಸೀನ್ ಹಿಂಗೆ ಬರ್ಬೇಕಂದ್ರೆ ಹಂಗೆ ಬರಲೇಬೇಕು, ಅದು ಬರೋ ತನಕ ಇಲ್ಲ ಇನ್ನೊಂದು ಸರಿ ಟೇಕು, ಅಷ್ಟು ಡೆಡಿಕೇಶನಾಗಿ ವರ್ಕ್ ಮಾಡ್ತಿದ್ರು. ಮತ್ತು ಅಷ್ಟು ಪೇಷನ್ಸು ಸರ್ಗೆ, ಇಲ್ಲ ಸಿನಿಮಾ ಬರಲಿ ಬರಲಿ ಅಂತ ಅಷ್ಟು ಪೇಷನ್ಸಿಂದ ಕಾಯ್ತಾಯಿದ್ರು. ಸರ್, ನಿಮ್ಮ ಡೆಡಿಕೇಶನ್ ಎಲ್ಲ ಈ ಟೀಸರಲ್ಲಿ ಕಾಣಿಸುತ್ತೆ ಸರ್, ನೀವು ಎಷ್ಟು ಹಾರ್ಡ್ ವರ್ಕ್ ಮಾಡಿದ್ದೀರಾ ಅಂತ. Thank you so much sir. ಮತ್ತು ನಮ್ಮ ಮಾಂತೇಶ್ ಸರು, ಮಾಂತೇಶ್ ಸರ್ ಎಷ್ಟು ಸಿಂಪ್ಲಿಸಿಟಿ ಅಂದರೆ, ಕೆಲವೊಂದು ಸಾರಿ ಸೆಟ್ಟಲ್ಲಿ ಸೆಟ್ ಬಾಯ್ಸ್ ಇಲ್ಲದೆ ಇರ್ಬೇಕಾದ್ರೆ ಸರ್ರೇ ಪಾಪ ಎಲ್ಲ ಸಾಮಾನುಗಳೆಲ್ಲ ಎತ್ತಿಡ್ತಿದ್ರು. ಕೆಲವೊಂದು ಸರಿ ಏನಿಲ್ಲ, ಭಾಳ ಸರನೇ ಮಾಡಿದ್ದಾರೆ ಸರ್. ಅಷ್ಟು ಸಿಂಪ್ಲಿಸಿಟಿ, ಅಷ್ಟು down to earth. Sir, cinema ಚೆನ್ನಾಗಾಗಿದೆ, ಖಂಡಿತ ಒಳ್ಳೇದಾಗೇ ಆಗುತ್ತೆ ಸರ್. ನಾನು ನನಗೇನು ಸಿನಿಮಾ ಬ್ಯಾಕ್ಗ್ರೌಂಡ್ ಇಲ್ಲದೆ ಹೊಸಬ್ನಾಗಿ ಬಂದಾಗೆ ಜನ ಪ್ರೆಸ್ ಮೀಡಿಯಾದವರೆಲ್ಲ ಗೆಲ್ಸಿದ್ದಾರೆ ಸರ್. ಈ ಸಾರಿ ಎಲ್ಲ ದೊಡ್ಡವ್ರ ಸಪೋರ್ಟ್ ಇದೆ, ಮತ್ತು ಅಷ್ಟೆಲ್ಲ ದೊಡ್ಡ ಆರ್ಟಿಸ್ಟ್ಗಳಿದ್ದಾರೆ, ಸೋಲೋಕೆ ಚಾನ್ಸೇ ಇಲ್ಲ ಸರ್. ಸಿನಿಮಾ ಪಕ್ಕ ಗೆಲ್ಲೇ ಗೆಲ್ಲುತ್ತೆ ಸರ್. ಮತ್ತು ಹೀರೋಯಿನ್ ರಾಧ್ಯ ಅವರು, ನಾ ಕೆಲವೊಂದು ಸಾರಿ ಏನಾದರೂ ಡೌಟ್ ಇದ್ದಾಗ ಕೇಳಿದಾಗ ಚೆನ್ನಾಗಿ ಹೆಲ್ಪ್ ಮಾಡ್ತಿದ್ರು. Thank you Radhya. ಮತ್ತು ನಮ್ಮ ಚಲುವರಾಜ್ ಸರು, ಒರಟ ಪ್ರಶಾಂತ್ ಸರು, ಮಧುಸೂದನ್ ಸರು, ಇವ್ರ ಜೊತೆ ಒಂದು ಟೆನ್ ಮಿನಿಟ್ಸ್ ಸ್ಪೆಂಡ್ ಮಾಡಿದ್ರೆ ನನಗೆ ಆಲ್ಮೋಸ್ಟ್ ಎಷ್ಟೊಂದು ನಾಲೆಡ್ಜು, ಎಷ್ಟೊಂದು ನ್ಯೂ ಥಿಂಗ್ಸು, ಆ್ಯಕ್ಟಿಂಗ್ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ಸ್ ಎಲ್ಲ ಚೆನ್ನಾಗಿ ಹೆಲ್ಪ್ ಮಾಡ್ತಿದ್ರು sir. Thank you so much sir. ನಮ್ಮ ನಟನ ಪ್ರಶಾಂತ್ ಸರ್, ನಮ್ಮ ಫಾದರ್ ಕ್ಯಾರೆಕ್ಟ್ರು, ಒಂದು ಸೀನ್ ಇದೆ, ಬೆಡ್ರೂಮ್ ಸೀನು, ಅಲ್ಲಿ ಎಮೋಷನ್ ಸೀನು. ಆ ಸರ್ ನಿಜವಾಗ್ಲೂ ಆ್ಯಕ್ಟ್ ಮಾಡ್ತಿದ್ರೆ ಅಷ್ಟು ರಿಯಲಿಸ್ಟಿಕ್ಕು, ಅಷ್ಟು ಕಣ್ಣಲ್ಲಿ ನೀರು, ಹಂಗೆ ಅಷ್ಟು ರಿಯಲಿಸ್ಟಿಕ್ ಕಾಣಿಸುತ್ತೆ sir. Thank you so much sir. ನಮ್ಮ ಮದರ್ ಕ್ಯಾರೆಕ್ಟರ್ ಅರಣಿ ಮ್ಯಾಮ್ ಬಂದಿಲ್ಲ, ಅವ್ರು ಫುಲ್ ಕ್ಯೂಟು. ಅವ್ರನ್ನ ಫಸ್ಟು ನೋಡಿದಾಗ ನಮ್ಮ ಒರಟ ಪ್ರಶಾಂತ್ ಸರ್ ವಿಲನ್ನು, ನಾನು ಥರ್ಡ್ ಸ್ಟ್ಯಾಂಡರ್ಡ್ ಇರ್ಬೇಕಾದ್ರೆ ಅವರು ಹೀರೋ ಅಂದ್ರೂ ಎಷ್ಟು ಚೆನ್ನಾಗಿ ನಾ ಸಣ್ಣ ಹುಡುಗ ಅಂತನೂ ಇಲ್ಲದೆ ಚೆನ್ನಾಗಿ ಕೇರ್ ಮಾಡ್ತಾಯಿದ್ರು. ನನಗೆ ಈ ಏಜ್ಗೆ ಇಂಥ ದೊಡ್ಡ ಕ್ಯಾರೆಕ್ಟರ್ ಸಿಕ್ಕಿದ್ದು ನಿಜವಾಗ್ಲೂ ನನ್ನ ಅದೃಷ್ಟನೇ. ನಮ್ಮ ಮಮ್ಮಿ ಇಲ್ಲೇ ಇದ್ದಾರೆ. ನನ್ನ ಇವತ್ತು ನನ್ನ ಡಾಕ್ಟ್ರ್ ಮಾಡಿ, ಒಂದು ಆ್ಯಕ್ಟರ್ ಮಾಡಿ ಇವತ್ತು ಇಲ್ಲಿ ಕುಂದ್ರೋಕೆ ಒಂದು ಪ್ಲ್ಯಾಟ್ಫಾರ್ಮ್ ಮಾಡಿಕೊಟ್ಟಿದ್ದಾರೆ. Thank you so much mummy. ಹೆಂಗೆ ಮಾಡಿದ್ದೀನಿ? ಚೆನ್ನಾಗಿ ಮಾಡಿದ್ದೀನಾ?
ನನಗೆ ಯಾವಾಗಲಾದ್ರೂ ಮಮ್ಮಿ ಒಂದಿನನೂ ಶೂಟಿಂಗ್ ಬಂದಿಲ್ಲ, ಮನೇಲಿ ಯಾವಾಗ್ಲಾದ್ರೂ ನಂಗೆ ಕೋಪ ಬಂದಾಗ ಹೇಳ್ತಿರ್ತೀನಿ, ತಡಿ ತಡಿ ಸಿನಿಮಾ ಬರಲಿ ಆಮೇಲೆ ಮಾತಾಡ್ತೀನಿ ತಡಿ, ಟ್ರೇಲರ್ ಟ್ರೇಲರ್ ಬರಲಿ ಟೀಸರ್ ಬರಲಿ. Thank you thank you so much. ನಮ್ಮ laxman savadi ಸರ್ ಎಷ್ಟು ಬ್ಯುಸಿ ಇದ್ರು ಇವತ್ತು ನಮ್ಮ ಚಿತ್ರಕ್ಕೋಸ್ಕರ ನಮ್ಗೆ ಒಳ್ಳೇದಾಗಲಿ ಅಂತ ಸಪೋರ್ಟ್ ಮಾಡೋಕೆ ಬಂದಿದ್ದೀರಾ ಒಳ್ಳೆ ಮನಸ್ಸಿಂದ. Thank you so much sir. Last ಏನಂದರೆ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಆಡಿಯನ್ಸು ಥಿಯೇಟ್ರಿಗೆ ಬರೋರ್ಗಂತೂ ಯಾವುದೇ ಥರ ಮೋಸ ಆಗಲ್ಲ, ಪಕ್ಕಾ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡ್ತಕ್ಕಂಥ ಸಿನಿಮಾ. ಸಿನಿಮಾ ಮೇಕಿಂಗ್ ಮಾತ್ರ ಇನ್ನೂ ಚೆನ್ನಾಗಿ ಬಂದಿದೆ. ಪಕ್ಕ ಎಲ್ಲರೂ ಎಂಜಾಯ್ ಮಾಡ್ತೀರಾ ಅಂತ ಹೇಳೋಕೆ ಇಷ್ಟಪಡ್ತೀನಿ. Thank you so much.